ಹೇಳು, ಹೇಳೆ, ಇನ್ನ ಹೇಳು, ಇನ್ನ ಯಾರ್ಯಾರ ಮನೆ ಮಂತನ ಹಾಳು ಮಾಡಿದ್ದೀನಿ ಅಂತ ನಾನು ಮೇನ್ ಮೇನು ಹೇಳಿದೀನಿ. ಇನ್ನ ಹುಡಿಕೊಂಡು ಹುಡಿಕೊಂಡು ಹೇಳಿದ್ರೆ ಯೋಸ್ ಮಂತನ ತೆಗ್ದಿದೀಯ. ನನಗೆ ಗೊತ್ತಿರೋ ಅಷ್ಟು ಗೊತ್ತಿರೋ ಅಷ್ಟು ಎಲ್ಲನ ಹೇಳಿದ್ದೀನಿ. ಅಷ್ಟೇ. ಇಷ್ಟು ಮನೆ ನೀನು ಹಾಳು ಮಾಡಿದೀಯ. ಇಷ್ಟ ತಕ್ಕ ನೀನು ಬಾಯಿ ಮಾತಾಡೈತೆ, ಇನ್ನು ಮೇಲೆ ನನ್ನ ಬಾಯಿ ನನ್ನ ಕೈ ಮಾತಾಡುತ್ತೆ. ಹೇಳ್ತೀನಿ ಕೇಳಿಸ್ಕಳೆ, ಹೇಳ್ತೀನಿ ಕೇಳಿಸ್ಕೆ. ನಾನು ಯಾರ್ಯಾರಿಗೆ ನ್ಯಾಯ ಕೊಡ್ಸಿದ್ನಿ, ಯಾರ್ಯಾರ ಮನೆ ಉದ್ಧಾರ ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ, ಕೇಳಿಸ್ಕಳಿ ಅವ್ರಕ, ಕೇಳಿಸ್ಕಳಿ. ಪ್ರೀತಿ ಮನೆ ಹಾಳಾಗೋದಕ್ಕೆ ನಾನೇನೆ ಕಾರಣ? ಅವಳು ಇಲ್ಲದೆಲ್ಲ ಮೆರ್ಕೊಂಡು ಅಲ್ಲಿ ಇಲ್ಲ ಕುಣ್ಕೊಂಡು ಇದು ಮಾಡಿದ್ಲಲ್ಲ, ಪೊಲೀಸ್ನವ್ರು ಬಂದು ಎಲ್ಲ ತಗೊಂಡೋಗಿದ್ದು. ನಾನಲ್ಲ ಕಣೆ ಹಾಳು ಮಾಡಿ ಇಕ್ಕಿದ್ದವಳನ್ನ. ನಾನು ಚೆನ್ನಾಗಿದ್ದಾಗ ಏಟು ಒಳ್ಳೆಯ ಕೆಲಸ ಮಾಡು ಅಂತ ಹೇಳ್ಕೊಟ್ಟಿದ್ದೀನಿ, ಕೇಳ ಹೊಲ್ಕುನ್ನ. ಏನೋ ದೇವ್ರಂತೂ ತನ್ನ ಕೊಟ್ಟ ನಮ್ಮ ನಾಲ್ಕು ಜನಕ್ಕೆ ಒಳ್ಳೇದು ಮಾಡು ಅಂತ ಹೇಳ್ದೆ. ಚಲಕ್ ಪುಲ್ಲಕ್ಕಮ್ಮಂಗೆ ಒಂದು ಏಟ ಪಾತಣ್ಣನು ಆ ಚಿತ್ರಮ್ಮನ್ನು ಚಿತ್ರಮ್ಮನ್ನು ಕರ್ಕೊಂಡೋಗಿ ಬೆಂಗಳೂರಾಗ ಒಂದಿಷ್ಟು ಮಾತ್ರೆ ಕೊಡಿಸ್ಕೊಂಬಂದು ಅದೊಂದು ಒಳ್ಳೆ ಕೆಲಸ ಮಾಡಿದ್ಲು ನೋಡು ಅವಳ ಜೀವನದಾಗ. ಅವಳು ಮಾಡಿರೋ ಕೆಲಸ ಒಂದು ಒಳ್ಳೇದಿಲ್ಲ. ಆ ಪಾತಣ್ಣನ ಒಬ್ಬನ ಕಾಪಾಡಿ ಮದುವೆ ಮಾಡಿಸಿಳು. ಇವತ್ತು ಅದನ್ನೊಂದು ನೆನೆಸ್ಕೋಬೇಕು, ಅದೊಂದು ಮಾಡಿರೋ ಕೆಲಸ ಅವಳು ಅಷ್ಟೇ. ಅದೊಂದು ಬಿಟ್ಟರೆ ಇನ್ನೇನು ಮಾಡಿಲ್ಲ. ತಮ್ಮಗಾಗ್ಲಿ ಅನ್ನ ಅಯ್ಯಂದಿಲ್ಲ, ತಂದೆ ತಾಯಿ ಅಂತ ಅಯ್ಯಂದಿಲ್ಲ, ಅಣ್ಣ ತಮ್ಮಗಳು ಅಂತ ಅಯ್ಯಂದಿಲ್ಲ. ಅವಳು ಮಾಡಿರೋ ತಪ್ಪೇ ಅವಳು ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ. ನಾನು ಅದಕ್ಕಂಗೆ ಕಾರಣ ಆಗ್ತೀನಿ ಅಲ್ಕ? ನನ್ನ ಬಗ್ಗೆ ನೀನೇನೇ ಮಾತಾಡೋದು? ಅವಳು ಜಂಬ ಪಟ್ಕೊಂಡು ಅವಳು ಹಾಳು ಮಾಡ್ಕೊಂಡಿರೋದು ಅವಳು, ಇವಳು ನನ್ನ ಅಂತಾಳೆ. ನನ್ನದು ಹೆಂಗಂತೀಯ ನೀನು? ನನ್ನದು ಹೆಂಗಂತೀಯ? ಬಾ, ಇವಾಗ ಒಬ್ಬೊಬ್ರ ಮಂತಕ್ಕೆ ಜುಟ್ಟು ಇಟ್ಕೊಂಡು ಹೋಗ್ತೀನಿ, ಕಾಲಮ್ಮನ ಮಂತಕ್ಕೆ ಜುಟ್ಟು ಇಟ್ಕೊಂಡು ಹೇಳ್ಕೊಂಡು ಹೋಗ್ತೀನಿ. ಓ, ಅವಳು ಇಲ್ಲದ್ದೆಲ್ಲ ಗಾಂಚಲಿ ಮಾಡಾಳು ಅವಳು ಸೊಸೆ. ಅದಕ್ಕೇನೆ ನಾನು ಕೆಲಸ ಮಾಡಲ್ಲ, ನಾನು ಹಾಳು ಕರಿಯಲ್ಲ ಅಂತ ಹೇಳಿ ಅವಳು ಇಲ್ಲದಿದ್ದು ಮಾಡಾಳು. ಅದಕ್ಕೆ ಅವಳೇನು ಮಾಡಿಳು ಕಾಲಮ್ಮ, ಇದು ಹಿಂಗಾದ್ರೂ ಸರಿಯಾಗಲ್ಲ ಅಂತ ಅವಳು ಡೈವರ್ಸ್ ಕೊಡ್ಸಿಳು. ಅವಳು ಹಿಂಗೆ ಮಾಡಿರೋದು ಅವಳು, ನನ್ನ ನಂಬ್ತೀಯ? ಅವ್ರ ಮನೆಯಾಗ ಅವ್ರವ್ರು ಇರತ್ತಾಗ ಇಲ್ಲಡು, ನಾನು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ. ಇವತ್ತು ನಮ್ಮ ಶಿಲ್ಪಮ್ಮ ಪಟ್ಟಿ ಮೆರಿಯಾಳು. ಅವಳನ್ನ ಸೆನಕಿಲ್ದಲೇನೆ ನೆಲಕ್ಕೆ ಬಿದ್ದಿದ್ಲು. ಹೋಗಿ ಒಳ್ಳೇದು ಮಾಡಿ, ನಾನು ಏಟು ಒಳ್ಳೇದು ಮಾಡಿದ್ದೀನಿ ಗೊತ್ತೇ? ಎಲ್ಲನೂ ನೋಡ್ಕೊಂಡು, ಮಕ್ಕಳು ಮದುವೆ ಆಗಿರಲಿಲ್ಲ, ಮಕ್ಕಳು ಮದುವೆ ಮಾಡಿ ಅದಕ್ಕೆ ಅಲ್ಲಿ ಜಾಗ ಕೊಟ್ಟರು ಅವ್ರ ಗಂಡನ ಮನೆಯವರು. ಹೋಗ್ರಪ್ಪ ಅಲ್ಲಿ ಇರ್ಲಿ ಅಂತ ಅವ್ರ ಗಂಡನ ಕರ್ಕೊಂಬಂದು ನಾನು ಮನೆಯಾಗ ಇಕ್ಕೊಂಡು, ನಾನು ನಮ್ಮ ಹೊಲ್ದಕ್ಕೆ ಕೆಲಸ ಮಾಡಿಸ್ಕೊಂಡು ಕೂಲಿನೂ ಕೊಟ್ಟು ನೋಡ್ಕೊಂತಿದ್ದೆ. ಒಂಬಕ್ಕಿಕ್ಕೊಂಡು ನಮ್ಮ ಮನೆಯಾಗೆ ಇರಪ್ಪ ಅಂತ ಇರಿಸ್ಕೊಂಡಿದ್ದೆ. ಇಬ್ರು ಮಕ್ಕಳು ಮದುವೆ ಮಾಡಿದೆ, ಅವ್ರ ಊರ ಕಡೆಗೆ ಅವ್ರು ಹೋದ್ರು. ನಾ ಇವತ್ತು ನಮ್ಮ ಚೈತ್ರಮ್ಮರ ಮನೆಯಾಗೆ ಇವತ್ತೆಲ್ಲ ಚೆನ್ನಾಗಿದ್ದಾರೆ ಅಂದರೆ ಅದಕ್ಕೆ ನಾನೇ ಕಾರಣ. ಅವಳು ಶಿವನಿಗೂ ಬುದ್ಧಿ ಹೇಳಿ, ಹೋಗಮ್ಮ ಗಂಡನ್ ತೆಗಿರು ಚೆನ್ನಾಗಿರು ಅಂತ ಹೇಳಿ. ತವ್ರ ಮನೆಗೆ ಏನು ಲೆಕ್ಕ ನೀನು, ಹೋಗಮ್ಮ ಅಲ್ಲಿ ಎಲ್ಲಿರ್ಬೇಕು ಅಲ್ಲಿರ್ಬೇಕು ಹೆಣ್ಮಕ್ಳು ಅಂತ ಬುದ್ಧಿ ಹೇಳಿ ಅವಳನ್ನ ಅಲ್ಲಿ ಕಳ್ಸಿದೀನಿ. ಓ, ಮಾತಾಡ್ತೀಯ? ಓ, ನನ್ನಂತಾಳ ನನ್ನ. ನೀನು ಬಿಟ್ಟಿರೋದೆಲ್ಲ ಹೇಳ್ತೀನಿ ನೋಡು. ಆ ಸಂಗೀತಮ್ಗೆ ಇವತ್ತು ಒಳ್ಳೆ ಹುಡುಗಿ ಸಿಗಲಿ, ಒಳ್ಳೆ ಸಸಿ ಸಿಗಲಿ ಅಂತ ಹೇಳಿ ನಾನಿವತ್ತು ಸಂಗೀತಮ್ಮನ ಮಗ್ಗೆ ಒಳ್ಳೆನ ಹೆಣ್ಣು ಹುಡ್ಸಿ, ನಮ್ಮ ಋತಮ್ಮಗೆ ಹೇಳಿ, ನನ್ನ ಮೊಮ್ಮಗಳಿಗೆ ಹೇಳಿ ಒಳ್ಳೆ ಹೆಣ್ಣು ಹುಡ್ಸಿ ಕೊಟ್ಟಿದ್ದೀನಿ. ಪಾತಣ್ಣಗೆ ಒಳ್ಳೆ ಒಳ್ಳೆಯ ಸಿಗಲಿ ಅಂತೇಳಿ ಒಳ್ಳೆ ಹುಡುಗನ ಪಾತಣ್ಣನ ಮಗಳಿಗೆ ಒಳ್ಳೆ ಹುಡುಗನ ಹುಡ್ಸ್ಕೊಟ್ಟಿದ್ದೀವಿ. ನಾವು ಕಾಲಿಕ್ಕಿರತ್ತಾಗೆ ಉದ್ಧಾರ ಆಗೈತೆ ಹೊರ್ತನು ಯಾರ ಮನೇನೂ ಹಾಳು ಮಾಡಿಲ್ವೇ ನಿಮ್ಮಂಗೆ. ರೀತ ನಂಗೆ ನಾವು ಯಾರ ಮನೇನೂ ಹಾಳು ಮಾಡಿಲ್ಲ. ಅಲ್ಕಲವಡಿ ನನ್ನಂದಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ. ನನ್ನ ಅಂತಾಳೆ ನನ್ನ. ಈಗಳೇ ಅವ್ರು ಹೋಗಿ ಮದುವೆ ಆಗಿರೋದಕ್ಕೆ ಪ್ರೀತಿ ಹೋಗಿ ಮದುವೆ ಆದ್ನಲ್ಲ ಎಂಬ ಒಂದು ಕಾರಣಕ್ಕೋಸ್ಕರ ಅವಳನ್ನ ದೂರ ಇಕ್ಕಿದ್ದು. ಗೊತ್ತಾಗಿಲ್ವೇ ನಿನಗೆ? ನಮ್ಮ ಮಾತು ಕೇಳಲಿಲ್ವಲ್ಲ, ಹೋಗಿ ಮದುವೆ ಆದ್ಲಲ್ಲ ಅಂತೇಳಿ ಸುಗಣಮ್ಮ ಮಗಳ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದು. ನೋಡಿ, ಹೇಳ್ದಂಗೆ ಕೇಳಲ್ಲ, ಹೋಗಿ ಆಗದಂತ ಹಂಗೆ ಅವಳೆ ಹೇಳ್ದಂಗೆ ಕೇಳ್ಕೊಂಡಾದ್ರೂ ಇರ್ಬೇಕಾ? ಹ್ಞೂ, ಅದು ಇಲ್ಲ ಅಂತೇಳಿ ಅವ್ರ ಮಗಳ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದು ಅವರು. ನಾನು ಅದಕ್ಕೆ ಹಂಗೆ ಕಾರಣ ಆಗ್ತೀನಿ? ಓ, ಎಲ್ಲಾರ್ದು ಹೇಳ್ಕೊಂಬಿಟ್ಟಾಳೆ ಎಲ್ಲಾರ್ದು. ಇವತ್ತು ನಾನು ಮಾಡಿರೋ ಒಳ್ಳೆ ಕೆಲಸಕ್ಕೆ ದೇವರು ನನ್ನ ಮೆಚ್ಚದಾನೆ. ಅದಕ್ಕೆ ಮತ್ತೆ ನನ್ನ ಮಗ ಸೊಸೆನ ಸೆನಕ್ಕಿಕ್ಕಿರೋದು, ನಮ್ಮ ಮನೆಯಾಗ ಎಲ್ಲರೂ ಸೆನಕ್ಕಿರೋದು. ಏಯ್, ಒಯ್ಬೇಡ ಕಣ್ ಲಸ್ಮಕ್ಕ, ನೀನು ಒಯ್ಬೇಡ.
ಥೋ, ನಮ್ಮ ಪದ್ಮಮ್ಮಗೆ ಹೇಳಿದ್ರೆ ಸುಮ್ಕಿರಲ್ಲ ಕಣ. ಹ್ಞೂ, ಹೇಳಿದೀನಿ ನಮ್ಮ ಪದ್ಮಗೆ. ಏ ಹೋಗು, ಇದೊಳ್ಳೆ ಸರಿ ಆತಾತ. ಅಲ್ಲ, ಹೇಳಿದೀನಿ ಪದ್ಮ, ಅವಳು ಒಳ್ಳೆಳಲ್ಲ ಗಂಭೀರಿ ಅಂತಳು ರಸ್ಮಕ್ಕ ಅಂತ ಹೇಳಿದ್ರು. ಅವಳು ಸವಾಸಕ್ಕೆ ಹೋಗಿ ನೋಡಿ ಇವಾಗ ಹೆಂಗೆ ಅದಿಸ್ಕೊಂತ ಇದೆಯಾ?
ಅಯ್ಯಮ್ಮನಿಗೆ ಇವಾಗ ಅಯ್ಯಮ್ಮ ಮಾಡಿರೋದು ಸರಿ ಅನ್ಸುತ್ತೆ. ನಮ್ಗೆ ಅಯ್ಯಮ್ಮ ಮಾಡಿರೋದು ತಪ್ಪು ತಪ್ಪೇನೆ. ಯಾರು ಒಪ್ಕೊಂಡ್ರು ನಾನು ಒಪ್ಕೊಂಬಲ್ಲ ಕಣ್ಮಮ್ಮ. ಎಲ್ಲರ ಮನೆ ಹಾಳು ಮಾಡಿರೋದು ಅಯ್ಯಮ್ಮನೇನೆ. ಅದ್ಯಾಕೆ ಹೋಯ್ತಾಳ ಅಯ್ಯಮ್ಮ? ಬರಲಿ ನನ್ನ ಗಂಡ, ಕೇಳ್ತೀನಿ. ಅದು ಹೆಂಗೆ ನಾವು ಸೈಟ್ ಕೊಡಬೇಕು? ನನ್ಗಂಗೆ ಒಟ್ಟುರಿತೈತಿ, ಅದು ಹೆಂಗೆ ಕೊಡ್ತಾರೆ? ನಾವು ಸೈಟ್ನಾಗೆ ಮನೆ ಕಟ್ಟಬೇಕು ಅಂತ ನಾವಿದ್ವಿ. ನಾನು ನನ್ನ ಗಂಡ ಎಲ್ಲ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ನೀವಿವಾಗ ನಮಗೆ ಸೈಟ್ ಬೇಕು ಅಂದರೆ ನಾವೇನು ಮಾಡಲಿ? ಹಂಗಂತ ಹೇಳ್ಬೇಕಾಗಿತ್ತು ಗೌಡ್ರ ಮುಂದೆ. ಇಲ್ಲಲ್ಲ ಹೇಳೋದು, ಅಲ್ಲಿ ಮರಿ ಇದ್ದಂಗಿದ್ದೆ. ಏ, ಹಂಗೆ ಮಾತೇ ಬರಲ್ಲ ಅಮ್ಮಂಗಿದ್ದಲ್ಲಿ ಮತ್ತೆ ಈಗ ಮಾತಾಡ್ತಾಳೆ. ನಮಗೇನೋ ಗೊತ್ತಿಲ್ಲ, ಗೌಡ್ರು ಹೇಳ್ದಂಗೆ ನಮ್ಗೆ ಆಗ್ಬೇಕಷ್ಟೇನೆ. ನಮ್ದೇನೈತೆ ನಾವು ಅದನ್ನು ನಾವು ತಗೊಂಡೇ ತಗೊಂತೀವಿ. ನಮಗೆ ಮನೆ ಕಟ್ಕೊಂಬ ಜಾಗ ಬೇಕು, ನಾವು ತಗೊಂಡಿದ್ದೀವಿ. ನೀನೇನೇ ಹೇಳೋದನ್ನ? ಅಯ್ಯಪ್ಪ ಬರ್ಲಿ ತಡಿ, ಹೇಳ್ತೀನಿ. ಅದು ಹೆಂಗೆ ಆ ಯಪ್ಪ ಮಾತ್ರ ಬಾಗಿಲ್ದಂಗೆ ನೀವು ಮಾತ್ರ ಎಲ್ಲಾನ ತಗೊಬಿಟ್ರೆ ನಾವು ಕಟ್ಕೋಬೇಕು, ನಾವೇನು ಮಾಡೋಣ? ನಾವು ಮನೆ ಕಟ್ಕೋಬೇಕು, ನಾವು ನಮ್ಮನ್ನ ಅಲರಂತೆ ಮಾಡಬೇಕು ಅಂಬದೇ ಇರೋದು. ನಿನ್ಗೇನೋ ಎರಡು ಗ್ರಾಚಾರ, ಅದಕ್ಕೆ ಮಾತಾಡ್ತಾ ಇದೆಯಾ, ಮಾತಾಡು. ಕಲವಡಿ, ನನ್ನ ಸುದ್ದಿಗಳೇ ಯಾವಳು ಬಂದು ಯಾವತ್ತು ಯಾವಳು ಉದ್ಧಾರ ಆಗಿಲ್ಲ. ಈಗ ಸುಸು ಜೀವನ ಹಾಳು ಮಾಡ್ತೀನಿ ಅಂತ ಅಂದಲ್ಲ, ಅವಳು ಮಾಡ್ಕೊಂಡು ಅವಳ ಜೀವನ ಹಾಳು ಮಾಡ್ಕೊಂಡಿದ್ದ ಅವಳು. ತೆಗಿ, ಹಿಂಗೆ ಬಿಟ್ರೆ ಆಗಲ್ಲ ಅಂತ ಹೇಳಿ ನಾನು ಒಳ್ಳೆ ಗಂಡು ಹುಡುಕಿ ನಾನು ಮದುವೆ ಮಾಡಿದ್ದೀನಿ. ಅದೆಲ್ಲ ಹೇಳಿದ್ರೆ ಸಾವಿರ ಐತೆ. ಭೂಮಿರ್ ಮನೆಯಾಗೆ ಅವಳು ಹಾಳು ಮಾಡ್ಕೊಂಡಿರೋದು ಅವಳು. ಓಹೋ, ನನ್ನ ಅಂತಾಳೆ ನಮ್ಮನ್ನ. ನನ್ನಂದಿದಿ ಅಂದ್ರೆ ಸರಿ ಆಗೋದಿಲ್ಲ. ನನ್ನ ಯಾಕಂಬದ್ ನೀನು? ಬಿಡೆ, ಒಯ್ಬೇಡ. ಅವಳು ಮಾತಾಡದಂತೆ ಮಾತಾಡಿಲ್ಲ, ನೀನು ಹಂಗೆ ಮಾತಾಡಬೇಕು. ಇಟ್ಕೊಂಡು ಅದೇದು ಬಡಿಯೋದು ಎಲ್ಲ ಮಾಡಬೇಡ ಕಣೆ ಲಕ್ಷ್ಮಕ್ಕ ನೀನು.
ಮತ್ತು ಅದಿದಂಗಿರ್ತಾರೆ. ಹ್ಞೂ, ಹಿಂಗೆ ಮಾತಾಡಿದೆ. ಹಾಂ, ಅವಳ ಜೀವನ ಅವಳು ನೋಡ್ಕೊಂಡ್ರೆ ಸಾಕು, ಬೇರೆಯವ್ರದ್ದೆಲ್ಲ ಏನು ಹೇಳಬೇಕು? ಹಾಂ, ಬೇರೆಯವ್ರ ಬಗ್ಗೆ ಏನು ಬೇಕು ಇವಳಿಗೆ ಸುದ್ದಿ? ಕಂಡವ್ರ ಸುದ್ದಿ ಏನು ಬೇಕು ಇವಳಿಗೆ?
ಅವಳು ಯಾಕೆ ಬಂದಿರೋದು ಮತ್ತು ನಮ್ಮನೆ ವಿಚಾರಕ್ಕೆ? ಕಂಡರ್ ಸುದ್ದಿಗೆ ತಾನೇ ಅವಳು ಬಂದಿರೋದು. ನೀವು ಸರಿಯಾಗಿ ಮಾತಾಡೋದು ಕಲ್ಕಡ್ರಿ ಕಣ್ಮಮ್ಮ. ನೀವೆಲ್ಲ ಹಿಂಗೆ ಮಾಡಿರೋದಕ್ಕೆ ಮತ್ತೆ ಇಂಥವರೆಲ್ಲ ಸದಾ ತಗೊಂಡು ಬಂದಿರೋದು. ನಾವೆಲ್ಲ ಒಗ್ಗಟ್ಟಾಗಿದ್ದಾಗ ಯಾವಳು ಬಂದಿರಲಿಲ್ಲ ಹಿಂಗೆ. ಎಲ್ಲ ಒಗ್ಗಟ್ಟ ನಾವು ಜೊತೆಗಿದ್ದಾಗ, ನಮ್ಮ ಮಾಮಂದು ಬಿಕ್ಕಟ್ಟಿದ್ದಾಗ ಯಾವಳು ಏನೋ ಮಾತಾಡ್ತಿರ್ಲಿಲ್ಲ, ಯಾವಳು ಮೂರನೇ ನಮ್ಮಂತ ಕಾಲಿಕ್ತಿರ್ಲಿಲ್ಲ. ಇವತ್ತು ನೀವೆಲ್ಲ ಹಿಂಗೆ ಮಾಡೋದಕ್ಕೆ, ನೀವೆಲ್ಲ ಸದ್ರ ಕೊಟ್ಟಿರೋದಕ್ಕೆ ಇವಳು ನಮ್ಮಂತ ಕನ ಬಂದು ಇಷ್ಟೆಲ್ಲ ಮಾತಾಡ್ಕೊಂಡು ನಮ್ಮ ಮಾಮಿಗೆ ಇಷ್ಟೆಲ್ಲ ಮರ್ಯಾದೆ ತಕೊಂಡು ಇಷ್ಟೆಲ್ಲ ನಮಗೆ ಕೆಟ್ಟದ್ದು ಮಾಡ್ತಾ ಇದ್ದಾಳೆ ಅಂತಂದ್ರೆ ನಮ್ಮ ಇವಾಗ ಒಗ್ಗಟ್ಟಿಲ್ಲ ಅಂತ. ನಾವು ನೀವು ಜಗಳ ಮಾಡ್ಕೊಂಡಿರೋ ಕಾರಣದಿಂದ ಸೊಡ್ಲ ಬಿಗಿ ನೋಡ್ಕೊಂಡು ಹಿಂಗೆ ಮಾಡ್ತಾ ಇರೋದು ಇವರು. ಅದೇ ಮತ್ತೆ ಏ ಗಾಲೆ ಗಾಲೆನೇ ಅಭ್ಯಾಸ ಆಗೈತೆ ಬಿಡಮ್ಮಣಿ. ನಾವು ಒಂಬದೇನು ಎಲ್ಲರಿಗೂ ಇದಾಗುತ್ತೆ, ಸುಮ್ಮನಿರು. ಹ್ಞೂ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಿಮ್ಗೆ ಅಭ್ಯಾಸ ಆಗಿಲ್ಲ, ನನಗಾಗೈತಿ. ಏ, ನೀನು ಒಂದೆಡ್ಕೆ ನಾನೇ ಸುಮ್ಮನಿರ ಅಂತಾಳಲ್ಲ ಕಣೆ. ನಾನು ಯಾರಿಗಾಗ್ಲಿ ಯಾವ ಮಂತಕ್ಕೆ ಆಗಲಿ ಗೊತ್ತೀನಿ. ನೀನು ಒಂದೆಡ್ಕೆ ನೀನೇನು ಅನ್ಕೊಂಡಿದ್ಯಾ? ಹಂಗೆ ಒಂದೆಡ್ಕೆ ಸುಮ್ಮನೆ ಆಗ್ಬಿಡ್ತಾಳೆ ಲಸ್ಮಕ್ಕ. ಯಾರ ಸುದ್ದಿಗೆ ಹೋಗಲ್ಲ, ಯಾರ ತಂಟಿಗೆ ಹೋಗಲ್ಲ, ಏನು ನಡೆಸ್ಬೋದು ನಂದು ಅಂತ ನೀನು ಮಾತಾಡ್ತಾ ಇದೀಯಾ. ಯಾವಳು ಏನೇ ಹೇಳಿ, ಯಾವಳು ಏನೇ ಮಾತಾಡಲಿ, ಇಲ್ಲೋಡು, ನಾನಂತೂ ಸುಮ್ಮನಿರ ಅಂತವಳಲ್ಲ. ನೀನು ಅಂದಿದ್ಯಾ ಅಂತೇಳಿ ನಾನು ಹೆದ್ರಿಕೊಂಡು ಅಳ್ತಾ ಕುಕ್ಕಮ್ಮದು, ಬೇಜಾರ ಮಾಡ್ಕೊಂಬದು, ಅಯ್ಯೋ ನಾನು ಹಿಂಗಂದ್ರು ಅಂತೇಳಿ ಅಳ್ತಾ ಕುಕ್ಕಂತೀನಿ ಅನ್ಕೊಂಡಿದ್ಯಾ ನಾನು? ಏಯ್, ನೀನು ಹಂಗೊಂದೊಟ್ಟು ಇನ್ನೂ ಜೋರಾಗಿ ಮಾಡ್ತೀನಿ. ಹ್ಞೂ, ನೀನು ಅಂದೇಡ್ಕೆ ಆಗಲ್ಲ, ಸಾಕು. ಮ್ಯಾಲೊಬ್ಬ ಪರಮಾತ್ಮ ನೋಡ್ತಿರ್ತಾನೆ, ಅವ್ನು ಮೆಚ್ಚಿರ್ ಸಾಕು. ನಿನ್ನಂತ ಲೋಪರ್ ಮಂಡ್ಯರೆಲ್ಲ ಮೆಚ್ಚಿರೆ ನನಗೇನು ಆಗ್ಬೇಕಾಗಿದ್ದೇನಿಲ್ಲ. ನನಗೆ ಪರಮಾತ್ಮ ಮೆಚ್ಚಿರ್ ಸಾಕು. ಮ್ಯಾಲೆ ನಾನು ಮಾಡೋ ಒಳ್ಳೆ ಕೆಲಸ ದೇವ್ರಿಗೆ ಗೊತ್ತಾದ್ರೆ ಸಾಕು. ನಿನ್ನಂಥ ಲೋಪರ್ ಮಂಡಿಗರಿಗೆಲ್ಲ ಅದು ಏನು ಗೊತ್ತಾಗ್ಬೇಕು ಅಂಬೋದೇನಿಲ್ಲ. ನನಗೆ ದೇವ್ರು ನೋಡಿರ್ ಸಾಕು, ದೇವ್ರು ಮೆಚ್ಚಿರ್ ಸಾಕು ನಾನು. ಹಂಗೆ ಅಂದ್ಕೊಂಡಿರೋದು. ನನಗೆ ದೇವ್ರು ಮೆಚ್ಚಬೇಕು. ನಿನ್ನಂತ ಮೆಚ್ಚಿರ್ ಏನಾಗೋದೇನಿಲ್ಲ.
ಅದೇ ಮತ್ತೆ. ಹ್ಞೂ, ಬೇಡಾಕ ದೇವ್ರ ಇದೆ. ನೀನು ಎಂಥ ಮನುಷ್ಯ, ನೀನು ಎಂಥವಳು ಅಂತ ದೇವ್ರಿಗೆ ಗೊತ್ತೈತೆ. ಹ್ಞೂ, ಇಂಥವ್ರೆಲ್ಲ ಏನು ಹೇಳ್ಬೇಕು? ಇಂಥವ್ರು ಹೇಳೋದ್ರಿಂದ ಏನು ನಿನ್ಗೇನೇನು ಆಗ್ಬೇಕಾಗಿರೋದೇನಿಲ್ಲ. ಇಂಥವ್ರಿಂದ ಏನಾಗೋದೈತಿ? ಹ್ಞೂ, ಸುಮ್ಕಿರಕ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ಹ್ಞೂ, ಬೊಗ್ಲಾಡ್ಕೊಂಡು ಬೊಗ್ಲಾಡ್ಕೊಂಡು ಹಿಂಗೆ ಹೋಗ್ಲಿ ಹೇಳಿ ಇವರು. ಹ್ಞೂ, ಅಂಬ್ಲೇಳು ಅವ್ರಿಗೆ ಅದೇ ಸುತ್ಕೊಂಬತ್ತು ನಿನ್ನ. ಈಗ ನಿನ್ನಂಥ ಒಳ್ಳೆ ಕೆಲಸ ಮಾಡಿರೋಳು ಅಂದರೆ ಅವ್ರಿಗೆ ಸುತ್ಕೊಂಬದು. ಅವ್ರೇನು ತಿಳ್ಕೊಂಡವ್ರೆ, ಇವ್ರಿಗೆ ಹಿಂಗಾಗುತ್ತೆ ಅಂತ ತಿಳ್ಕೊಂಡವ್ರೆ. ಅದು ಇವ್ರಿಗೆ ಆಗೋದು. ಹ್ಞೂ, ಬೇರೆ ಯಾರಿಗೂ ಆಗಲ್ಲ. ಓ, ಏನೋ ತಿಳ್ಕೊಬಿಟ್ಟವ್ರೆ. <laughs> ಓ, ನೀನು ನಿನ್ನಂದು ಎಡ್ಕೆ ನಮ್ಮ ಅಕ್ಕಗೆ ಏನೂ ಆಗಲ್ಲ ಕಣೆ.
ಓಹೋ, ಈಗ ಅಕ್ಕಯ್ಯ ಹೋಗಿ ಯೋಸ್ತೀನಿ ಇರುತ್ತೆ ನೋಡ್ತೀನಿ ಹೋಗ. ಹ್ಞೂ, ತಂದೆ ತಾಯಿ ಬೇಡ, ಎತ್ತು ಒತ್ತು ಸಾಕಿ ಸಲ್ವಿ ಮದುವೆ ಮಾಡ್ದಾರ ಬೇಡ. ಹೋಗ ಈಗ ಅಕ್ಕ ಇಲ್ಲ ಲಸ್ಮಕ್ಕ ಅಂತ ಈಗ ಹೋಗ್ತಾನೆ. ಹೋಗ ಹೋಗವು ಹೋಗ.
ಯಪ್ಪ, ನಾನೇನು ನಿಮ್ಮನ್ನು ಏನು ಅಂಬಕ್ಕೆ ಹೋಗಿಲ್ಲ, ಏನಿಲ್ಲ. ಹ್ಞೂ, ನನಗೇನು ನೀವು ಮಾಡೋ ಇದಕ್ಕೆ ಯಾಕೆ ಬೇಜಾರು ಅನ್ನಿಸ್ತಾ, ಅದಕ್ಕೆ ನಾವು ಬೇರೆ ಇರ್ತೀವಿ ಅಂತ ಹೋಗಿದ್ದು.
ಮತ್ತೆ ಒಳ್ಳೆ ಕೆಲಸ ಮಾಡಾಳು, ತಂದೆ ತಾಯಿ ನೋಡ್ಕೆ ಅಂತ ಹೇಳ್ಬೇಕು. ಮತ್ತೆ ತಂದೆ ತಾಯಿನ ಯಾಕಪ್ಪ ಬಿಟ್ಟು ಬಾ, ಬೇರೆ ಮನೆ ಮಾಡ್ಕೊಂಡಿರು ಅಂತ ಹೇಳಿಡು. ಹ್ಞೂ, ಒಳ್ಳೆ ಕೆಲಸ ಮಾಡಾಳು, ತಂದೆ ತಾಯಿ ನೋಡ್ಕೋಬೇಕು ಅಂತ ಹೇಳ್ಬೇಕು. ಈಗಲೂ ನಾನು ಎಲ್ಲರಿಗೂ ನಮ್ಮ ತಂದೆ ತಾಯಿ ನೋಡ್ಕೋಬೇಕು ಅಂತಲೇ ಹೇಳೋದು. ಹ್ಞೂ, ಬಂದು ನನ್ನ ಮನೆಯಾಗ ಇರ್ರಿ, ಬೇಕಾದ್ರೆ ನೋಡ್ಕೊಂತ ನಾನು. ಹ್ಞೂ, ನಾನು ಈಗಲೂ ಹೇಳ್ತೀನಿ, ಎತ್ತು ತಂದೆ ತಾಯಿ ಯಾರು ಯಾರು ಅನ್ಯಾಯ ಮಾಡಬೇಡ್ರಿ, ಅವ್ರು ನಮ್ಮ ಸಾಕಿ ಸಲ್ವಿರ್ತಾರೆ ನೋಡ್ಕೊಳ್ರಿ ಅಂತ. ನೀವೇನು ಅವ್ರನ್ನ ಎಣಿಸ್ಕೊಂತೀನಿ, ಅವಳು ಯೋಸ್ತೀನಿ ಅಂತ ಮತ್ತೆ ಎಮ್ಮೆ ಕಾಯ್ತಾಳೆ. ಹಾಂ, ಏನಂಗೇನೆ ಅವಳೆಲ್ಲ ಕುಕ್ಕಮಂಗಿಲ್ಲ, ನಿನ್ ಕಮ್ಮಂಗಿಲ್ಲ, ಅವಳಿಗೇನು ಅಷ್ಟು ಸ್ವಾತಂತ್ರ್ಯ ಇಲ್ಲ ಇವಾಗಿನ ಕಾಲದಾಗೆ? ಹಾಂ, ಇವಾಗಿನ ಕಾಲದಾಗ ಇಷ್ಟು ದಿನ ಅವಳು ಮಾಡಿರೋದು ಗ್ರೇಟ್ ಅಂತ ತಿಳ್ಕ. ಹ್ಞೂ, ಇವಾಗ ಮೇರೆ ಯಾರು ಹಂಗೆ ಮಾಡಲ್ಲ. ಓಹೋ, ಹೆಂಗ ಬಿಡು, ಅಲ್ಲ ಮಾಡ್ಲಿ, ಮಾಡೋದ್ಕೇನಲ್ಲ. ಆದ್ರೆ ಅವಳನ್ನ ಎಷ್ಟು ಮಾತಾಡ್ತಿದ್ರು ನೀವು, ಎಷ್ಟು ಅಯ್ಯ ಅನ್ಸ್ತಿದ್ರು, ಎಷ್ಟು ಗೋಳೈಕೆ ಅಂತಿದ್ರು. ಅವ್ರ ಅಪ್ಪ ಚೆನ್ನಾಗಿಲ್ಲ ಅಂದ್ರೆ ಹಂಗೆ ನೋಡಕ್ ಹೋಗಂಗಿಲ್ವಿ? ಹಾಂ, ಅಂಥದ್ದೆಲ್ಲ ಮಾಡಿದ್ರೆ ನನಗೆ ಬೋಲ್ಸಿಟ್ಟು ಬಂತ, ಅದಕ್ಕೆ ನಾನು ಹಿಂಗೆ ಮಾಡಿದೆ. ಹ್ಞೂ, ದೇವ್ರ ಮೆಚ್ಬೇಕು, ನೀವೇನು ಮೆಚ್ಚಿರಿ ಏನು ನನಗೇನೇನು ಬರೋ ಭಾಗ್ಯವೇನಿಲ್ಲ. ನೋಡಿದ್ರೆ ವೀಕ್ಷಕರೇ, ಇವಾಗ ಇವಳನ್ನ ಸರಿಯಾಗಿ ತಿಳಿ ನಾನೆಲ್ಲ ಏನೇನು ಮಾಡಿದ್ದೀನಿ ಏನು ಎಲ್ಲ ಹೇಳ್ದೆ. ಇವಳಂದೇಳ್ಕೆ ನಾನೇ ಹೆದ್ರಿಕೊಂಡು ಮೂಲೆ ಕುಕ್ಕೊಂಡು ಹೆದ್ರಿಕೊಂಡು ಬೇಜಾರ ಮಾಡ್ಕೊಂಡು ಅಯ್ಯೋ ನಾನು ಹಿಂಗೆ ಅಂದ್ರಲ್ಲ ಅಂಬ ಒಂದೇನು ಬೇಜಾರೇನು ಇಕ್ಕಮಕ್ಕೂ ಅಲ್ಲ. ನನಗೆ ದೇವ್ರು ಮೆಚ್ಚಬೇಕು. ಇಂಥವ್ರೆಲ್ಲ ಏನು ನನ್ನ ಅಂದಿದ್ದಕ್ಕೆ ನಾನು ಬೇಜಾರ ಮಾಡ್ಕೊಂಬಲ್ಲ ನಾನು ಯಾವತ್ತೂ. ಹಿಂಗೆ ಬೇಜಾರು ಮಾಡ್ಕೊಂಬಳಾಗಿದ್ರೆ ನಾನು ಯಾವತ್ತ ಮಾಡ್ಕೋಬೇಕಾಗಿತ್ತು. ನಾನು ಯಾರನ್ನೂ ಏನು ಅಂಬಕ್ಕೆ ಹೋಗಲ್ಲ, ಅಂದರ್ನು ಬಿಡಲ್ಲ ಅಷ್ಟೇ. ಆ ರೀತಿ ನಾನು. ನನ್ನ ಕ್ಯಾರೆಕ್ಟರ್ ಏನು ಅಂತೇಳಿ ಎಲ್ಲರಿಗೂ ಗೊತ್ತೈತೆ.
ನಾನು ಎಕ್ಸ್ಟ್ರಾ ಏನೂ ಮಾತಾಡಬೇಕಾಗಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತೈತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. Okay friends, thank you, tata, bye bye, see you.